ಈಗಾಗಲೇ ಕ್ರೀಡಾ ಧ್ವಜಾರೋಹಣ, ಕ್ರೀಡಾ ಒಲಿಂಪಿಕ್ ಜ್ಯೋತಿ ಮತ್ತು ಜ್ಯೋತಿ ಬೆಳಸು ಬೆಳಗಿಸುವುದು ಮತ್ತು ಡೊಳ್ಳಿನ ಮುಖಾಂತರ ಇವತ್ತು ಈ ಕಾರ್ಯಕ್ರಮ ಉದ್ಘಾಟನೆ ಆಗಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಬಹಳ ಸಂತೋಷವನ್ನ ತರ್ತಕ್ಕಂತಹ ಸಂಗತಿ. ಆ ನಿಟ್ಟಿನೊಳಗ ಇವತ್ತು ಈ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು, ವಿಶ್ವದ ನಾಯಕರು ಆಗಿರ್ತಕ್ಕಂಥ ನರೇಂದ್ರ ಮೋದಿಯವರ ಆಶಯದಂತೆ ಇವತ್ತು ಭಾರತ ಸರ್ಕಾರ ಈ ಸಂಸದರ ಕ್ರೀಡಾ ಮಹೋತ್ಸವವನ್ನು ಆಯೋಜನೆ ಮಾಡೋದ್ರ ಮುಖಾಂತರ ಈ ದೇಶದ ಪ್ರತಿಯೊಂದು ಗ್ರಾಮೀಣ ಪ್ರದೇಶದ ಯುವ ಕ್ರೀಡಾಪಟುಗಳು ಹೊರಹೊಮ್ಮಬೇಕು, ಅವ್ರನ್ನ ಪ್ರೋತ್ಸಾಹಿಸಬೇಕು. ಗ್ರಾಮೀಣ ಮಟ್ಟದಲ್ಲಿ ಇರ್ತಕ್ಕಂಥ ಕ್ರೀಡಾಪಟುಗಳು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಸ್ಪರ್ಧೆಯನ್ನು ಮಾಡಬೇಕು ಅಂತಕ್ಕಂಥ ದೂರದೃಷ್ಟಿಯನ್ನು ಇಟ್ಕೊಂಡು ಇವತ್ತು ಪ್ರಧಾನಮಂತ್ರಿಗಳು ಈ ಕನಸಿನ ಕ್ರೀಡಾಕೂಟವನ್ನ ಆಯೋಜನೆ ಮಾಡಿರ್ತಕ್ಕಂತಹದ್ದು. ಈ ನಿಟ್ಟಿನೊಳಗ ಇವತ್ತು ಧಾರವಾಡ ಸಂಸದರ ಕ್ರೀಡಾಕೂಟ ಬಹುತೇಕ ಸನ್ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅವರು, ವಿಶ್ವ ಕಂಡಂತ ನಾಯಕ, ಅವರ ಜನ್ಮದಿನದ ಅನುಗುಣವಾಗಿ ಜನವರಿ ಇಪ್ಪತ್ತೈದು.
ಇವತ್ತು ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಜಿಯವರ ಒಂದು ಮಾರ್ಗದರ್ಶನದಲ್ಲಿ ನಡೀತಕ್ಕಂಥ ಈ ಒಂದು ಸಂಸದರ ಕ್ರೀಡಾ ಮಹೋತ್ಸವವನ್ನು ಇವತ್ತು ಇಡೀ ದೇಶಾದ್ಯಂತ ಆಯೋಜನೆ ಮಾಡಿರ್ತಕ್ಕಂಥದ್ದು. ಅದೇ ರೀತಿ ನಮ್ಮ ಸಂಸದರಾಗಿರ್ತಕ್ಕಂಥ ಪ್ರಹ್ಲಾದ್ ಜೋಶಿ ಅವರು ಸತತವಾಗಿ ಹಿಂದಿನಿಂದನೂ ಕೂಡ ಈ ಕ್ರೀಡೆಗೆ ಒಂದು ಪ್ರೋತ್ಸಾಹ ಕೊಡ್ತಕ್ಕಂಥದ್ದು, ಶಿಕ್ಷಣ ಕ್ಷೇತ್ರಕ್ಕಿರ್ಬೋದು, ಅಂಗನವಾಡಿ ಕಟ್ಟಡಕ್ಕಿರ್ಬೋದು, ಅನೇಕ ಸಾಮಾಜಿಕ ಕಾರ್ಯಗಳಿಗೆ ಬಹಳ ಒತ್ತನ್ನು ಕೊಡ್ತಕ್ಕಂಥ ಕೆಲಸವನ್ನ ಅವ್ರು ಮಾಡ್ತಾ ಬಂದಿದ್ದಾರೆ. ಅದರ ಜೊತೆಯಾಗಿ ಕೂಡ ಇವತ್ತು ಹಳ್ಳಿಯಿಂದ ದಿಲ್ಲಿಗೆ ಅಂತ ನಾವೇನು ಕರಿತೇವೆ, ಇವತ್ತು ಹಳ್ಳಿಯಲ್ಲಿರ್ತಕ್ಕಂಥ ರೈತನ ಮಗನಿಗೂ ಕೂಡ ಒಂದು ಕ್ರೀಡೆಯಲ್ಲಿ ಭಾಗವಹಿಸ್ಬೇಕು. ಆ ಕ್ರೀಡೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಕ್ರೀಡಾಪಟು ಕೇವಲ ನವಲಗುಂದ ವಿಧಾನಸಭಾ ಕ್ಷೇತ್ರಕ್ಕಲ್ಲ, ಕೇವಲ ನಮ್ಮ ಊರಿಗೆ ಅಷ್ಟೇ ಅಲ್ಲ, ಇವತ್ತು ಜಿಲ್ಲೆ ಮತ್ತು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಈ ಕ್ರೀಡಾ ಮಹೋತ್ಸವದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಕ್ರೀಡಾಪಟುಗಳು ಅದು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗ್ಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಆಸೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ನಾನು. ಅಂದ್ರೆ ಕೇವಲ ನೀವು ಇದೇ ಒಂದು ತಾಲೂಕಿಗೆ ಜಿಲ್ಲೆಗೆ ಆಡಿದ್ರೆ ಸಾಲದು. ಇವತ್ತು ಗಡ್ಡಿಯವರು ಈಗಾಗಲೇ ಹೇಳಿದ್ದಾರೆ, ಸೋಲು ಗೆಲುವು ಜೀವನದುದ್ದಕ್ಕೂ ಕೂಡ ಇರ್ತಕ್ಕಂಥದ್ದು. ಆದ್ರೆ ಸೋಲ್ತೇವೋ ಗೆಲ್ತೇವೋ ಅದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದಲ್ಲ. ಒಂದು ಕ್ರೀಡೆಯಲ್ಲಿ ಭಾಗವಹಿಸ್ತಕ್ಕಂಥದ್ದು, ಆ ಒಂದು ಸ್ಪೋರ್ಟ್ಸ್ಮನ್ ಸ್ಪಿರಿಟ್ ಅಂತ ನಾವೇನ್ ಕರಿತೇವೆ, ಅದು ನಿಮ್ಮ ಜೀವನದಲ್ಲಿ ಬರಬೇಕಾಗತ್ತೆ. ಅಂದ್ರೆ ನೀವು ಯಾವುದೇ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯ ಒಂದು ಸಮಸ್ಯೆ ಬಂದಾಗ ಒಂದು ಕ್ರೀಡೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಒಬ್ಬ ವ್ಯಕ್ತಿ ಅವ ಏನನ್ನಾದ್ರೂ ಗೆಲ್ಬಹುದು ಅನ್ನುವಂಥದ್ದು ಅದು ಕ್ರೀಡಾಕೂಟದಲ್ಲಿ ಮಾತ್ರ ಕಾಣ್ತಕ್ಕಂಥದ್ದು. ಅಂದ್ರೆ ಇವತ್ತು ಸೋತಿರ್ತಕ್ಕಂಥ ವ್ಯಕ್ತಿ ನಾಳೆ ಗೆಲ್ತಕ್ಕಂಥ ಅವಕಾಶ.
ಇವತ್ತು ಆ ರೀತಿಯ ಒಂದು ಕ್ರೀಡಾ ಮಹೋತ್ಸವದಲ್ಲಿ ತಾವೆಲ್ಲರೂ ಪಾಲ್ಗೊಂಡಿರ್ತಕ್ಕಂಥದ್ದು ಬಹಳ ಒಂದು ಅಭಿನಂದನೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ.
ಕ್ರಿಯಾಶೀಲ ಸಂಸದರು, ಈ ದೇಶ ಕಂಡಂಥ ಮುತ್ಸದ್ದಿ ಕೇಂದ್ರ ಮಂತ್ರಿಗಳಾದಂಥ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರ ನೇತೃತ್ವದಲ್ಲಿ ಇವತ್ತು ನವಲಗುಂದದ ನಗರದಲ್ಲಿ ಈ ಸಂಸದರ ಕ್ರೀಡಾ ಮಹೋತ್ಸವ ಬಹಳ ಅದ್ಧೂರಿಯಾಗಿ ಜರುಗ್ತಾ ಇದೆ. ನಾನು ಈ ಕಾರ್ಯಕ್ರಮ ಇಷ್ಟು ಅದ್ಧೂರಿಯಾಗಿ ಜರುಗ್ತೈತಿ ಅಂತ ಭಾವಿಸಿರಲಿಲ್ಲ. ಇಲ್ಲಿ ಬಂದು ಭಾಗವಹಿಸ್ಬೇಕಂತ ಹೇಳಿ ಮಾನ್ಯ ಜೋಶಿಯವರ ಕೋರಿಕೆ ಮೇರೆಗೆ ಮತ್ತೆಲ್ಲರ ಪರಿಚಯ ಕೂಡ ಆಕೈತಿ, ಒಂದು ಸ್ವಲ್ಪ ಸ್ವಲ್ಪ ಸಮಯ ಕಳೀಲಿಕ್ಕೆ ಸಾಧ್ಯ ಆಕೈತಿ ಅನ್ನುವಂಥ ಒಂದು ಭಾವನೆಯಿಂದ ಇಲ್ಲಿಗೆ ಬಂದು ಭಾಗವಹಿಸಿದ್ದೇನೆ. ಬಹಳ ಒಂದು ಸುಂದರವಾದಂಥ ಕಾರ್ಯಕ್ರಮವನ್ನು ಸನ್ಮಾನ್ಯ ಜೋಶಿಜಿಯವರ ನಾಯಕತ್ವದಲ್ಲಿ ಇಲ್ಲಿಯ ಅಧಿಕಾರಿಗಳು ಮತ್ತು ಶಿಕ್ಷಕ ವೃಂದದ ಸಹೋದರ ಸಹೋದರಿಯರು ಮತ್ತು ಪಕ್ಷದ ಮತ್ತು ಎಲ್ಲ ಕ್ರೀಡಾ ಅಭಿಮಾನಿಗಳು ಕೂಡಿ ಸುಂದರವಾಗಿ ಆಯೋಜನೆಯನ್ನು ಮಾಡಿದ್ದಾರೆ. ಈಗಾಗಲೇ ಸನ್ಮಾನ್ಯ ಗಡ್ಡೆ ಅವರು, ಸನ್ಮಾನ್ಯ ಶಂಕರ್ ಪಾಟೀಲ್ ಅವರು ಹೇಳಿದ್ದಾರೆ. ಇಂಗ್ಲೀಷ್ನಲ್ಲಿ ಒಂದು ಗಾದೆ ಮಾತಿದೆ, where there is a sound health there is a sound mind ಅಂತ. ಎಲ್ಲಿ ಸದೃಢವಾದಂಥ ಆರೋಗ್ಯ ಇರ್ತೈತಿ ಅಲ್ಲಿ ಸದೃಢವಾದಂಥ ಮನಸ್ಸು ಇರ್ತೈತಿ. ಸದೃಢವಾದಂಥ ಆರೋಗ್ಯ ಮತ್ತು ಸದೃಢವಾದಂಥ ಮನಸ್ಸಿದ್ರ ಆ ವ್ಯಕ್ತಿ ಪರಿಪೂರ್ಣ ವ್ಯಕ್ತಿ ಅಂತ ಪರಿಗಣಿಸಲ್ಪಡ್ತಾನ ಅನ್ನುವಂಥ ಭಾವನೆ ನಮ್ಮೆಲ್ಲರದಾಗಿದೆ. ಆ ದಿಶೆಯಲ್ಲಿ ನಮ್ಮ ಹೆಮ್ಮೆ ಪ್ರಧಾನಿಗಳಾದಂಥ ನರೇಂದ್ರ ಮೋದಿಜಿಯವರು ಗ್ರಾಮ ಮಟ್ಟದ ಪ್ರತಿಭೆಗಳನ್ನು, ನಾನು ಪಾಲಕರಲ್ಲಿ ಮತ್ತು ಶಿಕ್ಷಕರಲ್ಲಿ ಮನವಿ ಮಾಡ್ತೇನೆ, ಎಲ್ಲ ಒಂದು ಮುದ್ದು ಮಕ್ಕಳಲ್ಲಿ, ವಿದ್ಯಾರ್ಥಿ ವಿದ್ಯಾರ್ಥಿಗಳಲ್ಲಿ, ಎಲ್ಲ ವ್ಯಕ್ತಿಗಳಲ್ಲಿ ಒಂದೊಂದು ಪ್ರತಿಭೆ ಅಡಗಿರ್ತೈತಿ. ಆ ಪ್ರತಿಭೆಗೆ ಪ್ರೋತ್ಸಾಹವನ್ನು ಕೊಟ್ಟಾಗ ಆ ಪ್ರತಿಭೆ ಹೊರಗೆ ಬಿದ್ದು ನಮ್ಮ ಸಮಾಜಕ್ಕೆ ಅನುಕೂಲ ಆಕೈತಿ. ಅಂಥ ಪ್ರತಿಭೆ ಕ್ರೀಡಾ ಮಟ್ಟದಲ್ಲಿ ಹೊರಬೀಳಲಿ ಅನ್ನುವಂಥ ಉದ್ದೇಶದಿಂದ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರು ಈ ಕಾರ್ಯಕ್ರಮವನ್ನು ತಂದಿದ್ದಾರೆ.